60 ವರ್ಷದ ಅಂಕಲ್ ಆದ್ರೂ ಎದುರಾಗು ಕಮ್ಮಿಲ್ಲ. 30 ವರ್ಷದ ಹುಡುಗರಿಗೆ ನಾ ಎದುರಾಗು ಒಳಗಿಲ್ಲ. ಇನ್ನ ಗೆರಿ ಕೊರದ ಕಬಡ್ಡಿ ಆಡವ ಫುಲ್ಲ. ಅಂಕಲ್ ಅಂಕಲ್ ಇದ್ರು ಪಾವರ್ ಫುಲ್ಲ. ಅಂಕಲ್ ಅಂಕಲ್ ಇದ್ರು ಪಾವರ್ ಫುಲ್ಲ.
ಆ ದೊಡ್ಡ ಶ್ರೀಮಂತ, ಊರಿಗೆ ಶ್ರೀಮಂತ. ನನಗೆ ಏನ್ ಕಮ್ಮಿ ಆಗೈತ್ರಿ? ಮಸೂತಿ ಹಾದಿಗೊಂದ್ ಹೊಲ, ಆಸಂಗಿ ಹಾದಿಗೊಂದ್ ಹೊಲ, ಮುಳವಾಡ ಹಾದಿಗೊಂದ್ ಹೊಲ, ತಳವಾಡ ಹಾದಿಗೊಂದ್ ಹೊಲ, ಮೂರ್ ಅಂತಸ್ತ್ ಬಿಲ್ಡಿಂಗ್ ಊರಾಗ. ದೇವಿನ ಅಂತದ ಹೊಲದಾಗ ಒಂದ್ ದೇವಿನಂತ ಮಣಿ, ಕುಂದ್ರಾಕ್ ಮಂಚ, ಇದ್ರಿಗೆ ಕ್ವಾಣ, ದೇವ್ರಂತ ಕ್ವಾಣ, ದಮ್ಮಿನ ಗುಳಿಗಿ, ದೊಡ್ಡ ತೆಲುಗುಂಬ, ಕೆಮ್ಮಿನ ಗುಳಿಗೆ. ನನಗೆ ಏನ್ ಕಮ್ಮಿ ಆಗೈತಪ್ಪ? ಬ್ಯಾಂಕ್ನ್ಯಾಗ ಬಡ್ಡಿ ತಕ್ಕೊಳಕ್ ಸೌಡಿಲ್ಲ. ಇದ್ದ ಹೇಂತ ಒಂದ್ ಒಳ್ಳೆ ಎರಾಮರಿ ವಯಸ್ಸಿನಾಗ ಸತ್ತೋತು. ಒಂದು ಹಣದ ಕೆರೆಂದ್ರ ಹೋಗ್ಲಿಲ್ಲ, ಕುರ್ಸಾಲೆ ಅಂತ ಹೋದ್ ಕೆರೆಂದ. ಈಗ ಹೆಂಗ್ ಮಾಡುದಪ್ಪ? ಮುಂದ ನನ್ನ ಸಂಸಾರ ಮಾಡಾಕ ಒಂದ್ ಯಾವ್ದ್ರ ಒಂದು ಹುಡುಗಿನ ಮಾಡ್ಕೊಂಡ ಸರ್ಗೊಲ್ಯಾಂಗರ ಆಗ್ಲಿ, ಸೌಂಡ್ ಪಾಲ್ಯ ಆಗ್ಲಿ, ಆಳ್ ಪಾಲ್ಯ ಆಗ್ಲಿ, ಕಡಿಕ್ ಲವಣಿಯರ ಆಗ್ಲಿ, ಯಾವ್ದ್ರ ಒಂದ್ ಆಗಿ ಒಂದ್ ನಾಲ್ಕು ಗಂಡ ಹಡದ, ಒಂದ್ ನಾಲ್ಕು ಹೆಣ್ಣು ಹಡದ ಪಟ್ಟ ಬಿದ್ದು ಸತ್ ಹೋದ್ರು ಮುಂದ್ ಮಕ್ಕಳು ಹೆಂಡ್ರು ಮಾಡ್ಕೊಂಡ್ ತಿಂತಿರ್ತಾರ, ಹೆಂಗಾದ್ರೂ ನಡೀತಿರ್ತತಿ. ಕುರ್ಸಾಲೆಂದು ಹಿಂಗ್ ದಮ್ಮೊಂದು ಒತ್ತಿ ಒತ್ತಿ ಬಡಿಯಕೊಳಕತ್ತತಿ. ಇದೇನ್ ಮನ್ಸದ ಮ್ಯಾಗ ಕೂತುನಿ, ತೂಗುದು ನಾಣ, ಕುಂದ್ರುದು ನಾಣ, ಒತ್ತುದು ನಾಣ, ಇಡುದು ನಾಣ, ಹಿಂಗಾದ್ರ ಎಡಚಕತಿ. ವಾಸಂತಿಗೆ ಯಾರು ಇಲ್ಲ, ಹಿಂದೂ ಇಲ್ಲ ಮುಂದೂ ಇಲ್ಲ, ನನಗೂ ಯಾರು ಇಲ್ಲ. ಕಿವಿಯಾಗೆಲ್ಲ ಕಣ್ಣಿಟ್ಟಿನಿ, ಕೇಳಿನಿ, ಕೇಳಿ ಏನಾರ ಮಾಡ್ತಾನೆ, ಮಾಡಿ ಬಲಿಗೆ ಒಕ್ಕೊಂದೇ ಒಕ್ಕೋತಾನೆ. ಒಕ್ಕೊಂದ ನಾಲ್ಕ ಹಣದ ಪಟಕ್ನ ಬಿದ್ದು ಸತ್ ಹೋದ್ರತ ಕಂದಿಲ್ ನಮ್ಮದಾತು, ಬೆಳಕು ಮಂದಿದಾರ ಆಗ್ಲಿ ಏನಾರ ಆಗ್ಲಿ ಮುಂದಿನ ಮಾತು ಮುಂದ ನೋಡಿದ್ರ ಸುಮ್ಮನೆ ಮತ್ತೊಬ್ರಿಗೆ ಯಾಕೆ ಹಚ್ಚುದು ಆಸ್ತಿ? ಸ್ವಂತ ಮಕ್ಕಳು ಅದು ಅಂದ್ರ ಬೇಕಾದಂಗ ಒತ್ತಿತ್ತಾವು, ಮತ್ತೊಬ್ರಿಗೆ ಯಾಕೆ ಕೊಡ್ಬೇಕು? ಶಿವಾಯ ನಮಃ.
ಹಾ, ಇನ್ನು ಯಾಕ ಬರ್ಲಿಲ್ಲವ ಮಲಘಣ ಮಾವ? ಎಷ್ಟೊತ್ತಿದ್ರು ಬರ್ತೀನಂತ ಹೇಳಿ ಹೋದವ. ಓ, ಇನ್ನು ಯಾಕ ಬರ್ಲಿಲ್ಲವ ಮಲಘಣ ಮಾವ? ಎಷ್ಟೊತ್ತಿದ್ರು ಬರ್ತೀನಂತ ಹೇಳಿ ಹೋದವ, ಮಾವ ಹೇಳಿ ಹೋದವ.
ಹೂವಿನ ಪರಕಾರ, ಗುಲಾಬಿ ಜಂಪರ ಹಾಕಿ ಮುತ್ತಿನ ಹಾರ, ಅಗಶಾಗ ನೀ ಬಂದ್ರ ಎಲ್ಲದು ಹೋತ ನಿನ್ನ ಮ್ಯಾಗ ನೆದರ, ನೋಡಿದೌರ ಬಾಯಾಗ ನೀರ, ಏನ ನಿನ್ನ ಪಿಗರ.
ಏ.
ಹಾ ಬಸ್ಸು.
ನೀನ್ ನೋಡೋಡ್ಲೆ ನನಗ ಸೇನಾ ಸಟ್ಟ ನೆನಪಾಗೈತಿ.
ಹಾ, ಇದು ಚೈನಾ ಚಟ ಏನಲ್ಲ, ಹೊಸ ಸಟ್ಟನ ಐತಿ.
ಏ ನೀನು ಸೇನಾ ಸಟ್ ಸೂಪರ ಅಲ್ಲ. ಏನ ಮಲಗಾನ ಮಾವ ಮಲಗಾನ ಮಾವ ಇನ್ನೂ ಯಾಕೆ ಬರ್ಲಿ ಅಂತ ಹಾಡ ಹಾಡಾಕತ್ತಿದ್ದಿ, ಮತ್ತ ಮಲಗಾನ ಮಾವ ಅನ್ಕೂಲ ಅದಕ್ಕೆ ನಾನ ಓಡಿ ಬನ್ನಿ.
ಓಯ್, ನನಗ ಆಗಾಗ ಮೂಡ್ ಬಂದಾಗ ಹಾಡು ಚಟ ಇರ್ತೈತಿ.
ಹ.
ನಾನು ಅದಕ್ಕಂತ ಹಾಡಕತ್ರ ನಿಂದ ಅಂತ ತಿಳ್ಕೊಂಡಿ ಏನ?
ಮೂಡ್ ಅಲ್ಲ, ಮೂಡ್ ಬಂದಾಗ ಹಾಡು ಚಟ ಐತಿ, ಮತ್ ಏನೇನ್ ಚಟ ಅದ ನಿಮ್ ಮೂಡ್ ಬಂದಾಗ?
ನೀನ್ ಡಬಲ್ ಗೇಮ್ ಮಾಡೋದ ಆತರ.
ಆಯ್ತು, ನೀನ್ ನೋಡ್ಲಿ ನನಗ ಸೇನಾ ಸಟ್ಟಿನ ನನ್ನ ಹಾಡ ನೆನಪಾಗೈತ್ಲೆ.
ಯಾವ್ದದು?
ಏನ ಸಟ್ಟ ಸನ್ಯಾಕ ಹೋದ್ರೆ ಹಿಂಗ್ಯಾಕ್ ಮಾಡ್ತೆ? ಅಲ್ಲ ವಸಂತಿ, ದಿನಾ ಕೌದಿಯಾಗ ನಿನ್ನ ಕನಸು ಕಂಡ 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 ತಮ್ಮನ ಕೌದಿ ಹರಿದು ಹೋತು. ಆ ನೀ ಏನು ಹೂ ಅನ್ನಕ್ಕು ಹಿಂಗ ಕಾಡ್ಸಕ್ಕು? ಒಳ್ಳೆ ಏರಾಮಾರಿ ಸೀಸನ್ ಐತಿದ, ಸಿಕ್ಕೈತಿ ಚಾನ್ಸ, ಕಳ್ಕೊಬ್ಯಾಡಿ ಅವಕಾಶ. ಮಾಡೋಣ ಇಬ್ರು ರೊಮ್ಯಾನ್ಸ್. ಮೌಕ ಸಿಕ್ಕಾಗ ಚೌಕ ಹೊಡ್ಕೊಂಡ ಕಡ್ಯಾಕ ಆಗ್ಬಿಡ್ಬೇಕ.
ಮೌಕ ಸಿಕ್ಕೈತ್ ಅಂತ ಹೇಳಿ ಚೌಕ ಹೊಡ್ಕೊಂಡ್ ಹೋಗಾರ ಬಾಳ ಮಂದಿ ಅದಾರ. ಈ ಚೌಕ ಹೊಡ್ಕೊಂಡ್ ಹೋದ್ರ ಮುಂದಿನ ಗತಿ ನಂದ್ ಹೆಂಗ? ನಾ ಬಾಲನ ಹಾಕಂಗಿಲ್ಲ, ಹೆಂಗ್ ಹೊಡಿತಿ ನೋಡೋಣ, ಚೌಕ ಹೊಡಿ ನೋಡೋಣ.
ಹೌದಾ? ಮದ್ವಿ ಆಗಿಂದರ ಬಾಲ್ ಹಾಕ್ತಿ ಇಲ್ಲ, ಅಲ್ಲಿ ಮಠ ನಾ ಬ್ಯಾಟ್ ಬೀಸ್ಕೋತ ಅಡ್ಡಾಡ್ತೀನಿ, ಮತ್ತೇನ್ ಮಾಡ್ಲಿ?
ಏ ವಸಂತಿ, ಅವನ್ ತಗೊಂಡ್ ಏನ್ ಸುಡಿತಿ? ಇದು ನೋಡ ದ್ರಾಕ್ಷಿ ಪಡ, ಕಬ್ಬಿನ ತೋಟ, ಇದು ನೋಡಲ್ಲಿ ಸೀತಾಫಲ ಗಿಡ, ಮೂರು ಬದನೆ ಗಿಡ ಸಾಲ ಅದಾವ.
ಇವು ಮೂರು ಸಾಲ ನಿಮ್ಮವನ?
ಇವು ಮೂರು ಸಾಲ ನಮ್ಮ.
ಬದ್ನಿಕಾಯಿ ಹಾಕಿರ್ಬೇಕಲ್ಲ?
ಬದನೆಕಾಯಿ ಬರ್ತಾ ಮಾಡಿದ ಒಂದ್ ವಾರ ಬಿಡಿತಿ.
ಇದು ಗೋಟ್, ಇದು ಗೋಟ್ ಹೆಂಗ್ ಗಿಡ?
ಗೋಟ ತೆಂಗಿನ ಗಿಡನು ನಮ್ದ, ಡ್ರಿಪ್ ಪೈಪ್ ಎಲ್ಲ ನಮ್ಮ.
ಏ ಅಮ್ಮ, ಗೋಟ್ ತೆಂಗಿನ ಮಗನ ಆಡಿರ್ತಾನ ಅಲ್ಲೇ.
ಗೋಟ್ ಇದು ನಿಮ್ಮ ಅಂತ ಕೇಳ್ತಿಲ್ಲ.
ಮತ್ ಮೂರು ಸಾಲ ಹೇಳ್ತಿಯಲ್ಲ ಬದ್ನಿ ಗಿಡ ಮತ್ತೆ.
ಬದನೆ ಗಿಡ ಮೂರು ಸಾಲ, ತೆಂಗಿನ ಗಿಡ ನೋಡಲ್ಲ ನಾಲ್ಕೈದು, ಮಾವಿನ ಗಿಡ ನೋಡ.
ಕಾಯ್ಗ್ಯಾವ?
ಕಮ್ಮೈತೆ.
ಕಾಯ್ಗ್ಯಾವ?
ಕಾಯಿ ಆಗ್ಲಾರ್ದ ಮತ್ತ.
ಮತ್ ಹೆಂಗ್ ಐತಿಲ್ಲ ನೀ ಗಿಡ್ಡದಿ, ಹೆಂಗ್ ಗಿಡ ಹತ್ತಿ?
ನಿಂದೇನೈತಿ ಎಲ್ಲ ಕೇಳ್ತಿ, ನಿಂದೇನೈತಿ?
ಏ ಪಕ್ಕಾ ಮನ್ಸರ್ ಲವ್ ಮಾಡ್ತಾನ ಪಾಕಿನ.
ನೋಡಲ್ಲ ಕೊಟ್ಟಿಲ್ಲ, ಹಚ್ಚಾಕ್ ನೋಟ್ ಬುಕ್ ಸಾಲ ಆಗ್ಯಾವ.
ದುಬದಾಗರ ಬರೀ ಅವ್ನು ಹೋಗ್ಲಿ, ಮತ್ತೆ
ದುಬ್ಬದಾಗ ಏನ್ ಬರೀತಿ? ದುಬ್ಬದಾಗ ಬರ್ತಾರ ಸಾಲದ ಅಲ್ಲ.
ಮತ್ ನೋಡ್ಬೇಕು ಸಾಧ್ಯ ಅಂತ ಹೇಳ್ತಿಯಲ್ಲ ಮರ.
ನಿನ್ನ ದುಬ್ಬದಾಗ ಬರ್ನಿ, ಅದನ್ನ ತಗೊಂಡ್ ನಿಮ್ಮ ಮನೆಗೆ ನೀನ್ ಹುಡುಕಾಕತ್ ಬರ್ಬೇಕನ್ನ ಎಲ್ಲದಾತೆ.
ಹೌದೌದೌದು. ಮತ್ ಮನಿ ಬಾಳ ಅದಾವತ್ಲ ನೀನು?
ಮನಿ ಅನ್ನಕ್ಕೆ ಬೀರಪ್ಪ ಗುಡಿ ಹಿಂದೆ ಎರಡು ಮನಿ ಅದಾವ, ಬಸ್ ಸ್ಟ್ಯಾಂಡ್ ಮುಂದೆ ಎರಡು ಅದಾವ, ಹುಡುಕೋದ ಪ್ಲಾಟ್ ಐತಿ, ಅದನ್ನ ಚಾಲು ಮಾಡಿ ಕಟ್ಟಸಾಕೀಗ.
ಬಸ್ ಸ್ಟ್ಯಾಂಡ್ ಮ್ಯಾಗ ಬಂದಿಲ್ಲ, ಸಮುದಾಯ ಭವನ ಮ್ಯಾಗ?
ಸಮುದಾಯ ಭವನ ಮ್ಯಾಗ ಅದು ಹೋತದ.
ಹಾ.
ಏನ್ ಮಾಡ, ಕನ್ನಡಿ ಮನಿ ಅದಾವ, ದಗಡ ಆಸ್ತಿ ಮನಿ ಏನಂತ ಮಾಡ.
ಈಗ ಒಟ್ಟ ಅವ್ರನ್ನ ಆಗವ.
ಬೇ ಹೌದು.
ಇದಕ್ಕೆಲ್ಲ ನನಗೊಂದ್ ಡೌಟ್ ಬರತೈತಿ, ಇಷ್ಟ್ ಮನಿ ಮಾಡಾಕಿನ್ ಕೆಲ್ಸ ಹಿಡಿದು ಯಜಮಾನ ಅದಿ ಅಂತ ಒಂದು ಗೊತ್ತಾತಿಲ್ಲ ನನಗ.
ಒಟ್ಟು ವಾರಸ್ದಾರ್ಗೆ ಯಜಮಾನ್ ನಾನಾದನೀಗ.
ಈಗ ನೀ ಅವನಾದ್ರ ಅದಕ್ಕೆ ನೀನ
ಒಟ್ಟು ಈಗ ಈ ಕಡೆ
ಎಲ್ಲಾ ನನಗ ಕೊಟ್ರ ಆದ್ ಹೆಂಡತಿಗೆ ಏನ್ ಕೊಟ್ರ?
ಕೆಲಸ ಭಾಳ ಈಜಿ ಐತಿ, ಅದು ಏನ್ ಚಿಂತೆ ಮಾಡಬೇಡಿ. ಗಂಟ ಆಕಿಗೆ, ಬಡ್ಡಿ ನಿನಗ ಬಂದದ.
ಗಂಟ ಆಕಿಗೆ, ಬಡ್ಡಿ ನನಗ, ಮತ್ತ ನಿನಗೇನ?
ಈಗ ನೋಡ್ರ, ಆಕಿಗೆ ಗಂಟ, ನಿಮಗ್ ಬಡ್ಡಿ, ಅವಂಗ ಹರಕ್ ಚಡ್ಡಿ.
ಹ್ಮ್ ಹ್ಮ್.
ಏ ಚಡ್ಡಿನ ನೆನಪಾತ್ ನೋಡ ನನಗ. ಇವತ್ತು ಚಡ್ಡಿನ ಹಾಕೊಂಡೆ ಹಂಗ ಗುಂಗಿನ್ಯಾಗ ಬಿಟ್ಟ ಬಂದ ನೋಡ.
ಹೂವ.
ನೀ ಬಲಿಕ ನೆನಪು ಮಾಡಿಲ್ಲ ಇದನ್ನ.
ಇದು ನೋಡಿ ಬಡ್ತಾ.
ಹಂಗಾದ್ರ ಕಾಲ್ ಎತ್ಕೊಂಡ್ ಮನಿಗ್ ಓಡ್ತದ ನೀ ಹಂಗಾದ್ರ.
ಅದ ಪಾಳೆ ಬರಂಗ ಕಾಣ್ತತೆ. ವಾಸಂತಿ ಕಡೆ ಕೆಲಸ ಐತೆ ಪರ್ಸನಲ್, ನೀ ಒಂದಿಟ ಆ ಕಡೆ ಹೋಗಿ ನೀ ಹೊರಗಟ.
ಏ ತಮ್ಮ ಸಂಗಪ್ಪನ, ನಂದು ಒಂದ್ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ.
ನಾ ಏನ್ ಹೇಳಕತ್ತೀನಿ ನಿನಗ್, ನೀ ಏನ್ ಹೇಳಕತ್ತಿ? ಒಂದ್ ಸ್ವಲ್ಪ ಒಂದ್ 5 ಮಿನಿಟ್ ಹೋಗ, ಸ್ವಲ್ಪ ಕೆಲಸ ಐತಿ.
ಏ ನಿಂದ ಏನು, ನಿಂದ ಏನ್ ತಿಂಡಿ?
ಏ ನಿಂದ್ರ ಏನ್ ತಿಂಡು, ನಿಂದ ಏನ್ ತಿಂಡಿ ಐತಿ?
ನಿಂದ ಏನ್ ತಿಂಡಿ? ಅದ್ ನಡ್ಬಾರ್ಕ್ ಬಂದ.
ಯಪ್ಪಾ ದೇವ್ರ, ನೀ ತಿಂಡಿ ತಿಂಡಿ ಅನ್ಕೋತ ಇಲ್ಲೇ ತಿಂಡಿ ತೀರ್ಸ್ರಿ, ನಾನ್ ಮನಿಗ್ ಹೋಗ್ತೀನಂತ.
ಒಂದ್ ಮಾತು ಹೇಳ್ತೀನಿ ಕೇಳ್ರಿ
ಹ್ಮ್
ವಸಂತಿ, ಹಂಗ ಮಾಡಬೇಡ.
ಹ್ಮ್.
ನಾ ಸೀರಿಯಸ್ ಅಂದ್ರೆ ಸೀರಿಯಸ್ ನಿನ್ನ ಲವ್ ಮಾಡಾತೀನಿ. ಇಲ್ಲಿ ನೀ ಏನು ಒಳ್ಳೆ ಕಾಮಿಡಿ ಮಾಡತ್ತಿದ, ನಾವು ಇಬ್ರು ಕಾಮಿಡಿ ನಾಟಕ ಹೋದ್ ನೀ ಸೀರಿಯಸ್ ತಂದಿಟ್ಬಿಟ್ಟಿ. ನಿನ್ನ ಕೈ ಮುಗಿತೀನಪ್ಪ, ನಾವ್ ಇಬ್ರು ಲವ್ ಮಾಡಾಕತ್ತೇವು.
ಹಿಂಗ್ ಹೇಳಿ ಏನಾರ ತಲಿ ತುಂಬತಾನ, ಏನಾರ ತಲೆಯಾಗ ಹಾಕೊಂಡಿ.
ನೀ ಏನು ಗಂಟು ಬಿದ್ದಪ್ಪ, ಹೋದ್ರ ಹೋಗಪ್ಪ, ನಾವು ಸ್ವಲ್ಪ ಆಕಿ ಜೋಡಿ ಕೆಲಸ ಐತಿ, ಮಾತಾಡೋದೈತಿ ಪರ್ಸನಲ್ ಆಗಿ.
ಹೋಗ್ಯಾರ ಹೋಗಲ್ಲ ಆ ಕಡೆ.
ನಾ ಹೋಗು ನೀ ಹೋಗು, ನೀ ಇಬ್ರು ಹೋಗ್ಬೇಡ್ರಿ, ಇಲ್ಲೇ ಇರ್ರಿ, ನಾನು ಹೋಗ್ತೀನಿ.
ವಸಂತಿ, ವಸಂತಿ ಇಲ್ಲಿಲ್ಲ
ಹ್ಮ್.
ಅಲ್ಲ, ಇವನ ವಾಸಂತಿ ಹೊಂಟ ಬಿಟ್ಲಲ್ಲ.
ನಂದು ಫೋನ್ ಬತ್ತು, ನಾ ಒಟ್ಟ ಹೋಗ್ತೀನಿ.
ಆಗಲೇ ಹೋಗಂದ್ರ ಹೋಗ್ಲಿಲ್ಲ, ಈಗ ಹೊಂಟಾನ. ಏ ವಾಸಂತಿ, ಏ ವಾಸಂತಿ, ನಿಲ್ಲ, ಹಂಗ್ಯಾಕ್ ಹೊಂಟಿ? ನಾ ನಿನ್ನ ಮನಸಾರೆ ಪ್ರೀತಿ ಮಾಡಾಕತ್ತೀನಿ. ಅಲ್ಲ, ಏನೋ ಕಾಮಿಡಿ ಹಂಗ ಮಾಡಿದೆವು, ಸಿಟ್ಟಾಗ ಹೋಗ್ಬಿಡುದೇನ?
ನಿಂದ್ ಯಾವ ಪ್ರೀತಿ ವಿಷಯ ಸೀರಿಯಸ್ ಕಾಮಿಡಿ ಒಂದು ಗೊತ್ತಾಗತ್ತಿಲ್ಲ ನನಗ.
ಅರ್ಥ ಮಾಡ್ಕೋಬೇಕಟ, ಹೋಗ್ಬೇಡ.
ಪ್ರೀತಿ ಮಾಡಿ ಹಿಂಗ ಪರದೇಶಿ ಮಾಡಿ ಹೋ, ಪ್ರೀತಿ ಮಾಡಿ ಹಿಂಗ ಪರದೇಶಿ ಮಾಡಿ ಹೋದೆಲ್ಲ ಕೈ ಕೊಟ್ಟ, ಕತ್ತಲದಾಗ ನಿನ್ನ ಬಿಟ್ಟ. ಹೋದೆಲ್ಲ ಕೈ ಕೊಟ್ಟ, ಕತ್ತಲದಾಗ ನಿನ್ನ ಬಿಟ್ಟ. ಆಗೈತಿ ಬಾಳ ಮನಸ್ಸಿಗೆ ಕೆಟ್ಟ, ಬದುಕಲಿ ಹ್ಯಾಂಗ ನಾಡಿನ ಬಿಟ್ಟ. ಪ್ರೀತಿ ಮಾಡಿ ಹಿಂಗ ಪರದೇಶಿ ಮಾಡಿ ಹೋದೆಲ್ಲ ಕೈ ಕೊಟ್ಟ, ಕತ್ತಲದಾಗ ನಿನ್ನ ಬಿಟ್ಟ.
ಹುಡುಗಿ ನಿನ್ನ ಕೆಂಪಣ್ಣ ಮೈ ಹಿಡ್ದಂಗ ತಲ ಸೇಬುಕಾಯಿ, ಇದ್ದಂಗ ನೀ ಎಳಿ ಸೌತಿಕಾಯಿ. ಮಸ್ತಾಗಿ ಮೈ ಕೈ ತುಂಬಿ ಒಮ್ಮೆರ ಬಿಡುವುದಿಲ್ಲ ಕೇಳ ರಂಬಿ, ಜಗದ ಬರ್ತೀನಿ ನಿನ್ನ ಮನಿ ಕುಂಬಿ. ಗೊಂಬಿ ಗೊಂಬಿ ನೀ ಚಿಕನ ಗೊಂಬಿ, ಏನಾಗಿ ಮಸ್ತ ಗೊಂಬಿ ಗೊಂಬಿ ನೀ ಚಿಕನ ಗೊಂಬಿ. ಹೇ.
ನಾ ಎಲ್ಲಾದೇನಿ ಚಿಕನ ಗೊಂಬಿ, ಹಿಡಿಬೇಕಂತೀನಿ ಚಿಕ್ಕ ನಿಂಬಿ, ಅಷ್ಟ ಸರಳ ಬೀಳಲ್ಲ ಗೊಂಬಿ. ಹಾ. ತಿನ್ನೋ ಗಂಡಸ ಸೇಬು ಕಾಯಿ, ಒಮ್ಮೆ ನಮ್ಮ ಓಣಿಗೆ ಹಾಯಿ, ಕೈಯಾಗ ಬರ್ತವ ಕಾಲನ ಹಾವ. ಏ, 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 ಬ್ಯಾಡ ಬ್ಯಾಡ ಹತ್ತು ಬ್ಯಾಡೋ ಬೆನ್ನ, ಏ ಚಕ್ರ ನಿನಗ ಸಿಗುದಿಲ್ಲೋ ನನ್ನ ಕಾಲನ ಮಣ್ಣ, ಗೊತ್ತಾತೇನಾ?
ಗೊಂಬಿ ಗೊಂಬಿ ನೀ ಚಿಕಣ ಗೊಂಬಿ, ಏನಾಗಿ ಮಸ್ತ ಗೊಂಬಿ ಗೊಂಬಿ ನೀ ಚಿಕಣ ಗೊಂಬಿ.
ಏ ಹೋಗಲ.
ಯಪ್ಪಾ, ನಾ ವಾಸಂತಿ ಜೋಡಿ ಭಾರಿ ಡ್ಯಾನ್ಸ್ ಹೊಡ್ಯಾಕತ್ತಿದ್ನಿ. ನೋಡು, ಎಮ್ಮಿ ಕರನೆ ಕಾಕತ್ತಲ್ಲ ಓ ಮರಾಯ. ವಾಸಂತಿ ಜೋಡಿನ ಮಕ್ಕಳು ಡ್ಯಾನ್ಸ್ ಹೊಡ್ದಂಗ ಆಗಿತ್ತು. ನೋಡಿ, ಎಮ್ಮಿ ಕರ ನೆಕಾಕತ್ತಲ್ಲ ಓ ಮರಾಯ. ಅದ ಏ ಕೆಲಸ ಹೊಲಸಾಗಂಗ ಕಾಣ್ತೈತೆ. ಇವತ್ತು ಏನಾರ ಮಾಡಿ ಭೇಟಿಯಾಗೆ ಬರ್ತಾನೆ, ಹೋಗೇ ಬಿಡ್ತಾನೆ. ಹಾ, ಎಮ್ಮಿ ಕರಿನಂತೆ ಹೋಗಿಲ್ಲ, ಹೋಗೇ ಬಿಡ್ತಾನೆ.
No, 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 no.